ನೂರ ನಲ್ವತ್ತು ವೆರೈಟಿ ಹಣ್ಣಿನ ಗಿಡಗಳಿದೆ. ಎಕ್ಸಾಟಿಕ್ ಫ್ರೂಟ್ ಅಂತಂದರೆ ವಿದೇ ವಿದೇಶಿ ಹಣ್ಣುಗಳು, ಅದು ಯಾರೂ ನೋಡಿರಲಿಲ್ಲ. ನಾವು ಬೆಳಿಬೇಕು, ಅದನ್ನು ತಿನ್ನಬೇಕು. ಬರೀ ಚಿತ್ರದಲ್ಲಿ ಟಿ ವಿನಲ್ಲಿ ನೋಡಿ ಮಾತ್ರ ನಾವು ಬೆಳೆದು ನಾವು ತಿಂದರೆ ಒಂಥರ ಚೆನ್ನಾಗಿರುತ್ತೆ ಸರ್. ಇವಾಗ ನಾವೇ ಬೆಳೆದು ತಿಂದಾಗ ಸಾವಯವ ಪದ್ಧತಿಲಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಕೊಡೋರ್ಗು ಚೆನ್ನಾಗಿರುತ್ತೆ ಸರ್. ಇದು ಬೆಣ್ಣೆಹಣ್ಣು ಅಂತ ಹೇಳ್ಬಿಟ್ಟು ಟೋಟಲ್ ಮೂರುವರೆ ವರ್ಷದ ಗಿಡ ಗ್ರಾಫ್ಟೆಡ್ ಸಸಿ ಕೊಟ್ಟಿದ್ರು ನನಗೆ ರೇವಣ್ಣ ಉಪ್ಪರವರು. ಇವಾಗ ಕಾಯಿ ತುಂಬ ಬಂದಿದೆ, ನೋಡ್ತಾ ಇರ್ಬೋದು. ಇದು ಒಂದು ನಾಲ್ಕೈದು ಗಿಡ ಸ್ಟಾರ್ಟಿಂಗಲ್ಲಿ ಹಚ್ಕೊಳ್ಳಿ, ಅದು ಚೆನ್ನಾಗಿ ಬಂತ ಇಯರ್ಗಳಿರ್ತವೆ, ವರ್ಷಗಳಿರ್ತವೆ, ಮುಂದೆ ಅದು ನಾಟಿ ಮಾಡಿ. ಬಿಗ್ನೆ ಅಂತ ಹೇಳ್ಬಿಟ್ಟು ಹೈಬ್ರಿಡ್ ಬಿಗ್ನೆ ಅಂತ ಕರೀತಾರೆ. ಈ ಗಾಣಿಕೆ ಹಣ್ಣು ಅಂತ ನಾವು ಕರಿತೀವಲ್ಲ ಸರ್, ಇದು ಆ ರೀತಿಯಲ್ಲಿ ಸಣ್ಣ ಸಣ್ಣ ಹಣ್ಣುಗಳು ಬರ್ತವೆ. ಪೀನಟ್ ಬಟರ್ ಅಂತ ಇದೆ, ಇದು ಕ್ಯಾರೆಟು ಮತ್ತು ಕಡಲೆ ಬೀಜದ ಫ್ಲವರನ್ನು ಹೊಂದಿರುತ್ತೆ ಸರ್. ಸಣ್ಣ ಮಕ್ಕಳಿಗೆಲ್ಲ ಒಂಥರ ತಿನ್ನಲಿಕ್ಕೆ ಭಾಳ ಚೆನ್ನಾಗಿರುತ್ತೆ ಇದೆಲ್ಲ. ಜೀಗುಜ್ಜೆ ಅಂತ ಕರೀತಾರೆ ಸರ್ ಇದು. ಬೋಂಡ, ಬಜ್ಜಿ, ಪಲ್ಯ ಈ ಥರ ಖಾದ್ಯಗಳನ್ನ ತಯಾರು ಮಾಡೋಕ್ಕೆ ಬಳಸ್ತಾರೆ ಸರ್ ಇದು. ಸರ್ ಇದು ವೈಶಿಷ್ಟ್ಯತೆ ಏನು ಅಂತಂದರೆ ಒಣಗಿರೋ ಥರ ಕಾಣಿಸುತ್ತೆ ನಿಮಗೆ. ಇತ್ತ ಕಡೆ ತಿರುದಾಗ ಹಸಿರು ಕಾಣಿಸುತ್ತೆ. ಮಿಲ್ಕ್ ಫ್ರೂಟು ಎಲ್ಲ ಬಯಲುಸೀಮೆ ಭಾಗದಲ್ಲಿ ಆಗಲ್ಲ, ಅದು ಇದು ಅಂತ ಹೇಳ್ತಾರೆ ಸ್ವಲ್ಪ ಜನಗಳು. ಹೊರಂಗೆಲ್ಲ ಬಂದಿದೆ, ಇಲ್ಲಿಂದ ಎಲ್ಲ ಇದೆ. ಕುಯ್ದ್ರೆ ನಿಮಗೆ ಸ್ಟಾರ್ ಆಕಾರದಲ್ಲಿ ಇರುತ್ತೆ ಒಳಗಡೆ ಸರ್. ಹಾಗೆ ಮುಂದೆ ಬಂದರೆ ದೇವನಹಳ್ಳಿ ಚಕ್ಕೋತ ಅಂತ ಹೇಳ್ಬಿಟ್ಟು, ಸರ್ ಆರೋಗ್ಯಕ್ಕೂ ಭಾಳ ಒಳ್ಳೇದು ಅಂತ ಹೇಳ್ತಾರೆ ಸರ್ ಇದೆಲ್ಲ ಚಕ್ಕೋತ ಹಣ್ಣೆಲ್ಲ. ಮಲೇಷಿಯನ್ ಜಾಯಿಂಟ್ ಕ್ಯಾರಂಬೋಲ ಅಂತ ಹೇಳ್ಬಿಟ್ಟು ತೂಕದಲ್ಲಿ ಗಾತ್ರದಲ್ಲಿ ಒಂದು ಇನ್ನೂರು ಗ್ರಾಮ್ವರೆಗೂ ಬರುತ್ತೆ ಸರ್ ಇದೆಲ್ಲ. ನೂರ ಅರವತ್ತೈದು ವೆರೈಟೀಸು ಹಾಕೋದಿದೆ, ಇನ್ನೂ ಹಾಕೋವಿಲ್ಲ. ಆ್ಯಕ್ಚುಲಿ ಬಂದು ಎಲ್ಲ ಥೈಲ್ಯಾಂಡ್ ವೆರೈಟಿಗಳು. ಇದರಲ್ಲಿ ಗ್ರೀನ್ ಬರುತ್ತೆ, ವೈಟ್ ಬರುತ್ತೆ, ಆಮೇಲೆ ಪಿಂಕ್ ಬರುತ್ತೆ. ಒಂದು ನನ್ನಲ್ಲಿ ಇವಾಗ ಹದಿಮೂರು ವೆರೈಟಿ ಇದೆ ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ಗ್ರಾಮ ಬಂದು ರಂಗನಪಾಳ್ಯ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ಸರ್.
ಸರ್, ನೀವು ಎಷ್ಟು ವರ್ಷ ಆಯಿತು ಕೃಷಿಗೆ ಬಂದು? ಮುಂಚೆ ಏನು ಮಾಡ್ತಿದ್ರಿ? ನಿಮ್ಮ ಪರಿಚಯ.
ಸರ್ ನಾನು ಈ ಹಣ್ಣಿನ ಕೃಷಿಗೆ ಬಂದು ಐದು ವರ್ಷ ಆಗಿದೆ. ಅದಕ್ಕಿಂತ ಮುಂಚೆ ಅಡಕೆ ತೆಂಗು ಅಂತೇಳಿ ಮಾಡ್ತಾಯಿದ್ವಿ. ಅದರಲ್ಲಿ ಇವಾಗ ಅಡಕೆ ಎಲ್ಲರೂ ಇಡ್ತಾ ಇದ್ದಾರೆ. ಅದರಿಂದ ನನಗೆ ಅಂಥ ಇದೇನು ಇಷ್ಟ ಆಗಲಿಲ್ಲ. ಅಡಕೆನಲ್ಲಿ ಎಲ್ಲರೂ ಮಾಡ್ತಿದ್ದಾರೆ, ಅದ್ರ ಬದಲಾಗಿ ನಾವೇನು ಹೊಸ ಥರದಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಅಡಕೆ ಕೃಷಿ ಜೊತೆಗೇ ಇದನ್ನು ಸಹ ಮಾಡ್ತಾಯಿದ್ದೀನಿ, ಹಣ್ಣಿನ ಕೃಷಿ ಮಾಡ್ತಾಯಿದ್ದೀನಿ
ಎಷ್ಟು ವೆರೈಟಿ ಹಣ್ಣಿನ
ಸರ್. ಸದ್ಯದಲ್ಲಿ ಒಂದು ನೂರ ನಲ್ವತ್ತು ವೆರೈಟಿ ಹಣ್ಣಿನ ಗಿಡಗಳಿದೆ
ಹಣ್ಣಿನ ಗಿಡಗಳೇ ಮಾಡಬೇಕು ಅಂತ ಯಾಕೆ?
ಸರ್. ಇವಾಗ ಎಲ್ಲರೂ ಅಡಕೆ ತೆಂಗು ಅಂತ ಹೋದರೆ ನಾವಿವಾಗ ಅಡಕೆನಲ್ಲಿ ಬರೀ ಪೇಂಟ್ಗೆ ಅಂತ ಹೋಗ್ತಾ ಇದೆ ಅಡಕೆ, ಅದ್ರ ಬದಲಾಗಿ ಏನಕ್ಕೆ ಉಪಯೋಗಿಸ್ತಾ ಇಲ್ಲ, ಗುಟ್ಕಾಗೆ ಹೋಗ್ತಾ ಇದೆ. ಅದು ತಿನ್ನೋಕ್ಕೂ ಯೋಗ್ಯ ಅಲ್ಲ ಅನ್ನೋ ಒಂದು ಇದಿದೆ ಅದರಲ್ಲಿ ಅಡಕೆನಲ್ಲಿ. ಇವಾಗ ಹಣ್ಣುಗಳಾದರೆ ಎಲ್ಲರೂ ತಿಂತಾರೆ, ದಿನನಿತ್ಯದ ಪದಾರ್ಥ ಅಂತ ಹೇಳ್ಬಿಟ್ಟು ಎಲ್ಲರೂ ಬಳಸ್ತಾರೆ. ನಾವು ಅಡಕೆ ಮಾಡಿದ್ರೂ ಅದರಲ್ಲಿ ಸಮಸ್ಯೆ ಇಲ್ಲ. ಅಡಕೆಗೆ ಪರ್ಯಾಯವಾಗಿ ಅಂತರ್ಬೆಳೆಯಾಗಿ ನಾವು ಕೋಕೋ, ಜಾಯಿಕಾಯಿ, ಮೆಣಸು, ಏಲಕ್ಕಿ, ಕಾಫಿ ಈ ಥರ ಮಾಡ್ಕೊಂಡ್ರೆ ಅಡಕೆನಲ್ಲೂ ಲಾಸ್ ಆಗಲ್ಲ. ನಾವು ಅಡಕೆ ಮಾತ್ರ ಮಾಡ್ಕೊಂಡು ಹೋದಾಗ ಎಲ್ಲ ಒಂದು ಕಡೆ ರೈತರಿಗೆ ರೈತನಿಗೆ ಏಟು ಬೀಳುತ್ತೆ. ಆಮೇಲೆ ನಮ್ಮಲ್ಲಿ ಅಲ್ದಲೆ ಇವಾಗ ಬೀದರು, ವಿಜಯಪುರ, ಈ ಉತ್ತರ ಕರ್ನಾಟಕ ಭಾಗ ಏನಿದೆ ಎಲ್ಲ ಅಡಿಕೆ ಮಾಡ್ತಾಯಿದ್ದಾರೆ.
ಸ್ವಲ್ಪ ನೋಡ್ಕೊಂಡು ಮಾಡೋದು ಆ ಭಾಗದಲ್ಲಿ ಉತ್ತಮ ಸರ್. ಅದು ನೋಡು ನೋಡ್ಬಿಟ್ಟು ಮಾಡಬೇಕದು ಅಡಿಕೆ ಅನ್ನೋದನ್ನ.
ಮುಂಚೆ ಮಲೆನಾಡಲ್ಲಿ ಮಾತ್ರ ಅಡಿಕೆ ಇತ್ತು ಸರ್, ಈಗ
ಹಾಂ, ಅಡಿಕೆ ನೀವು ಹೇಳ್ದಂಗೆ ಮಲೆನಾಡಿನ ಪ್ರಮುಖ ಬೆಳೆ ಇದೆ ಅಡಿಕೆ.
ಹ್ಞೂ
ಅಲ್ಲಿ ಏನು ಅಂತಂದರೆ ನಾವೆಲ್ಲ ಇಲ್ಲಿ ನೂರು ಜನ ಬೆಳೆದ್ರೆ ಅಲ್ಲಿ ಸಾವಿರಾರು ಜನ ಬೆಳೆದಿರ್ತಾರೆ ಅಡಿಕೆ.
ಹ್ಞೂ
ಅವ್ರಿಗೇನು ಅಂತಂದರೆ ಅದನ್ನೇ ನೆಚ್ಕೊಂಡು ರೈತರು ಪಹ ಪಾಪ ಭಾಳ ಇದನ್ನು ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಬಯಸೆ ಬಯಲುಸೀಮೆ ಪ್ರದೇಶದಲ್ಲಿ ಒಬ್ಬೊಬ್ಬರು ಎರಡು ಸಾವಿರ ಅಡಿಕೆ, ಮೂರು ಸಾವಿರ ಈ ಥರ ಎಲ್ಲ ಅಡಿಕೆ ಹಾಕೊಂಡಿದ್ದಾರೆ ಐದು ಸಾವಿರದವರೆಗೂ. ಆದರೆ ಮಲೆನಾಡಿನಲ್ಲಿ ಹೆಚ್ಚಿನದಾಗಿ ಅಡಿಕೆ ಇಳುವರಿನೂ ಬರುತ್ತೆ, ಅವ್ರಿಗೆ ಸ್ವಲ್ಪ ನೀರು ಇರುತ್ತೆ. ನಮ್ಮ ಬಯಲು ಸೀಮೆಯಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ನೀರು ಕಡಿಮೆ ಆಯಿತು ಅಂತಂದರೆ ತಿಂಗಳು ಎರಡು ತಿಂಗಳಲ್ಲಿ ಅಡಿಕೆ ಗಿಡ ಸಾಯೋ ಪ ಪರಿಸ್ಥಿತಿ ಬಂದ್ಬಿಡುತ್ತೆ ಸರ್ ಅದು. ಆದ್ದರಿಂದ ಅಡಿಕೆನ ನೋಡ್ಕೊಂಡು ಮಾಡೋದು ಉತ್ತಮ ಸರ್ ಅದು.
ಓಕೆ ಸರ್. ಸರ್, ಇದು ನಿಮಗೆ ಹಣ್ಣಿನ ವೆರೈಟಿಗಳಲ್ಲಿ ಸ್ಟಾರ್ಟಿಂಗು ಎಷ್ಟು ವೆರೈಟಿಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರಿ, ಎಲ್ಲಿಂದ ನೀವು ಸೋರ್ಸ್ ಮಾಡ್ಕೊಂಡ್ರಿ ಸರ್ ಹಣ್ಣು?
ಸರ್ ನನಗೇನು ಅಂತಂದರೆ ಇವಾಗ ಎಲ್ಲಾದರೂ ಊರುಗಳು ಬೇರೆ ಊರುಗಳು ಹೋಗ್ತಾಯಿದ್ವಿ. ಈ ಧರ್ಮಸ್ಥಳ ಇರ್ಬೋದು, ಪುತ್ತೂರು ಆ ಸೈಡು, ಆ ಶಿವಮೊಗ್ಗ ಈ ಕಡೆ ಎಲ್ಲ ಹೋದಾಗ ಕೆಲವೊಂದು ವೆರೈಟಿಗಳು ನಾವು ನೋಡೋ ಇರಲಿಲ್ಲ, ಕೇಳೋ ಇರಲಿಲ್ಲ. ಅದು ಆಮೇಲೆ ಸ್ಟಾರ್ಟಿಂಗಲ್ಲಿ ಬಂದು ಸೀಬೆ, ಹಲಸು, ನಿಂಬೆ, ನೇರಳೆ ಈ ಥರ ಎಲ್ಲ ಗೊತ್ತಿತ್ತು ನಮಗೆ, ಆ ಥರದ್ದೆಲ್ಲ ಬಳಸ್ಕೊಂಡಿದ್ವಿ.
ಹ್ಞೂ
ಇವಾಗ ಎಕ್ಸಾಟಿಕ್ ಫ್ರೂಟು ಅಂತಂದರೆ ವಿದೇ ವಿದೇಶಿ ಹಣ್ಣುಗಳು, ಅದು ಯಾರೂ ನೋಡಿರಲಿಲ್ಲ.
ಹ್ಞೂ
ನಾವು ಬೆಳಿಬೇಕು, ಅದನ್ನು ತಿನ್ನಬೇಕು, ಬರೀ ಚಿತ್ರದಲ್ಲಿ ಪ ಟಿ ವಿನಲ್ಲಿ ನೋಡಿ ಮಾತ್ರ ಏನೋ ಒಂದು ಇದು ಸಿಗ್ತಾಯಿತ್ತು ಅಷ್ಟೇ. ತಿನ್ನಬೇಕು, ನಾವು ಮಾಡಬೇಕು ಅಂದರೆ ನಾವು ಬೆಳೆದು ನಾವು ತಿಂದರೆ ಒಂಥರ ಚೆನ್ನಾಗಿರುತ್ತೆ ಸರ್. ಇವಾಗ ಎಲ್ಲೋ ಅಂಗಡೀಲಿ ನಾವು ಹಣ್ಣು ತಾಳು ತಿಂತೀವಿ, ಅದು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ.
ಹಾಂ ಹಾಂ ಹೌದು
ಅದ್ರ ಬದಲಾಗಿ ನಾವೇ ಬೆಳೆದು ತಿಂದಾಗ ಸಾವಯವ ಪದ್ಧತಿಲಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಕೊಡೋರ್ಗು ಚೆನ್ನಾಗಿರುತ್ತೆ.
ಹೌದು ಸರ್. ಫಸ್ಟು ಯಾವ್ಯಾವ ಹಣ್ಣುಗಳು ನೀವು ಎಕ್ಸಾಟಿಕ್ ಎಲ್ಲಿಂದ ತೊಗೊಂಬಂದೆ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್ ನಾನು ಕೇರಳ ಹೋಗ್ತಾಯಿದ್ದೆ. ನಾನು ಅವಾಗವಾಗ ಶಬರಿಮಲೆ ಎಲ್ಲ ಹೋಗ್ತಾ ಇರ್ತೀನಿ ನಾನು. ಹೋದಂಥ ಟೈಮಲ್ಲಿ ಕಾರಲ್ಲಿ ಇಲ್ಲ ಅಂತಂದರೆ ವೆಹಿಕಲ್ಗಳು ಯಾವುದೇ ಹೋದ್ರೂ ಒಂದು ಗಿಡ, ಎರಡು ಗಿಡ, ನಾಲ್ಕು ಗಿಡ ಈ ಥರ ತಾಂಬಂದು ನಮ್ಮ ವಾತಾವರಣದಲ್ಲಿ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಆ ತಂದಿದ್ದ ಗಿಡನ ನೇರವಾಗಿ ಭೂಮಿಗೆ ಹಾಕ್ತಾ ಇರಲಿಲ್ಲ ನಾನು.
ಹ್ಞೂ
ಒಂದು ಆರು ತಿಂಗಳ ಮಟ್ಟಿಗೆ ಬೇರೆ ಕವರ್ ಚೇಂಜ್ ಮಾಡಿಬಿಟ್ಟು ಬೆಳೆಸಿ ಏನು ಹೊಂದಿಕೆ ಆಗುತ್ತೆ ನಮ್ಮ ವಾತಾವರಣದಲ್ಲಿ ಅಂತ ನೋಡ್ಬಿಟ್ಟು ನಂತರದಲ್ಲಿ ನಾಟಿ ಮಾಡಿದೆ. ಇವಾಗ ಸುಮಾರೆಲ್ಲ ಫಸಲು ಬಿಡ್ತಾಯಿದೆ, ನೀವು ನೋಡ್ಬೋದು, ಈ ಕಡೆ ಎಲ್ಲ ಕಾಣಿಸುತ್ತೆ ಇವಾಗ.
ಹ್ಞೂ ಓಕೆ ಸರ್, ನೀವು ಒಂದೊಂದೇ ಗಿಡಗಳ ಪರಿಚಯ ಮಾಡಿಕೊಡಿ ಸರ್.
ನೀವು ತೋರಿಸ್ತೀನಿ ಬನ್ನಿ ಸರ್ ಹಂಗೆ ನಿಮಗೆ. ಸರಿ ಸರ್. ಸರ್ ಇದು ಬೆಣ್ಣೆಹಣ್ಣು ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು, ಇದು ಇಲ್ಲಿ ಕಾಣ್ತಾ ಇದೆ.
ಹ್ಞೂ ಸಿಕ್ಕಾಪಟ್ಟೆ ಕಾಯಿ ಇದೆ.
ಹಾಂ ಸರ್, ಇಲ್ಲೆಲ್ಲ ಇದೆ ನೋಡಿ
ಬೆಣ್ಣೆ ಹಣ್ಣಲ್ಲಿ ಯಾವ ವೆರೈಟಿ ಸರ್ ಇದೆ?
ಸರ್. ಇದು ಬಲ್ಪ್ ವೆರೈಟಿ.
ಹ್ಞೂ
ಏನು ಅಂತಂದರೆ ಜ್ಯೂಸ್ ಪರ್ಪಸ್ ಆಗಿ ಬಲ್ಲೂನು ಬಲ್ಪ್ ಅನ್ನೋ ವೆರೈಟಿ ಬರುತ್ತಲ್ಲ, ಅದನ್ನು ಹಾಕೊಂಡ್ರೆ ಉತ್ತಮ.
ಹ್ಞೂ
ಆಮೇಲೆ ಮೇಯ್ನಾಗಿ ಇವಾಗ ನಿಮಗೆ ಕೀಪಿಂಗ್ ಕ್ವಾಲಿಟಿ, ಒಬ್ಬ ರೈತ ಏನು ಅಂತಂದರೆ ಹಣ್ಣು ಬೆಳೆದ್ಬಿಡ್ತಾನೆ, ಹೆಚ್ಚಿನದಾಗಿ ಬೆಳೆದ್ಬಿಡ್ತಾನೆ, ಅವನಿಗೆ ಮಾರುಕಟ್ಟೆ ಇರಲ್ಲ ಸರ್ ಇವಾಗ. ಅವಾಗ ಏನು ಮಾಡಬೇಕು ಅಂತಂದರೆ ಈ ಮೆಕ್ಸಿಕನ್ ಆ್ಯಶ್ ಅಂತ ವೆರೈಟಿ ಇದೆ, ಅದರಲ್ಲಿ ಜೆಮ್ ಆ್ಯಶು, ಮೆಕ್ಸಿಕನ್ ಆ್ಯಶು, ಮಲುಮಾ ಆ್ಯಶು, ಪಿಂಕರ್ಟನ್ನು, ರೀಡು, ಎಟ್ಟಿಂಗರು ಈ ಥರ ಎಲ್ಲ ಬರುತ್ತೆ. ಆ ವೆರೈಟಿಗಳು ಹಾಕೊಂಡ್ರೆ ನೀವು ಕಿತ್ತಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆದರೂ ಅದು ಹಣ್ಣು ಕೆಡೋದಿಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ ಒಂದು ವಾರದಲ್ಲೆಲ್ಲ ಹಣ್ಣು ಕೊಳ್ತೋಗ್ಬಿಡುತ್ತೆ, ಅವಾಗ ರೈತಂಗೆ ಹೊಡೆತ ಬಿದ್ದಂಗೆ ಆಗುತ್ತೆ. ಅದರಿಂದ ಗಿಡಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಬೇರೆ ತೋಟಗಳು ಇವಾಗ ರೈತರು ಫಸ್ಟು ನಾವು ಒಂದು ನಾಲ್ಕೈದು ಗಿಡ ನಮ್ಮ ಭಾಗದಲ್ಲಿ ಆಗುತ್ತಾ ಅದು ನೋಡಬೇಕು. ಆಮೇಲೆ ಇನ್ನೊಬ್ಬರು ತೋಟ ವಿಸಿಟ್ ಮಾಡಬೇಕು ಸರ್. ಇವಾಗ ನನಗೇನು ಖುಷಿ ಅಂತಂದರೆ ನಮಗೆ ಚಾಮರಾಜನಗರದಲ್ಲಿ ರೇವಣ್ಣ ಉಪ್ಪರ್ ಸರ್ ಅಂತ ಇದ್ದಾರೆ, ಅವ್ರು ಗಿಡ ಕೊಟ್ಟರು ನನಗೆ. ಎರಡೂವರೆ ವರ್ಷದಲ್ಲೇ ನಾನು ಫಸಲು ಬಂದಿದೆ. ಇವಾಗ ನಾನು ಅವ್ರನ್ನ ನೆನೆಸ್ಕೊಳ್ತೀನಿ, ಯಾಕಂದರೆ ಗಿಡಗಳು ಯಾರಾದರೂ ಕೇಳಿದ್ರೆ ಅವ್ರ ಹೆಸ್ರು ಹೇಳ್ತೀನಿ ನಾನು. ಇವಾಗ ಎಲ್ಲ ತಂದು ಹಾಕಿದ್ದು ಕೆಲವು ಕಡೆ ಬಂದಿರಲ್ಲ, ಪಾಪ ಅವ್ರು ಬೇಜಾರು ಮಾಡ್ಕೊಂಡಿರ್ತಾರೆ ಬರಲಿಲ್ಲ ಅಂತೇಳಿ.
ಹೌದು.
ಅದರಿಂದ ಗಿಡಗಳು ಆಯ್ಕೆ ಮಾಡ್ಕೊಬೇಕಾದ್ರೆ ಮದರ್ ಪ್ಲಾಂಟ್ ಯಾರ ಹತ್ರ ಇದೆ, ಎಲ್ಲಿದೆ ನೋಡ್ಬಿಟ್ಟು ನಾವು ಆಯ್ಕೆ ಮಾಡ್ಕೊಂಡು ತರೋದು ಉತ್ತಮ ಸರ್. ಅದು
ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಸರ್ ಟೋಟಲಾಗಿ ಮೂರುವರೆ ವರ್ಷದ ಗಿಡ ಗ್ರಾಫ್ಟೆಡ್ ಸಸಿ ಕೊಟ್ಟಿದ್ರು ನನಗೆ ರೇವಣ್ಣ ಉಪ್ಪರ್ ಅವರು. ಇವಾಗ ಕಾಯಿ ತುಂಬ ಬಂದಿದೆ, ನೋಡ್ತಾ ಇರ್ಬೋದು, ಇದು ತುಂಬ ಕಾಯಿ ಬರ್ತಾ ಇದೆ.
ಹೌದು.
ಆಮೇಲೆ ಆ್ಯಶ್ ವೆರೈಟಿನೂ ಕೊಟ್ಟಿದ್ರೆ ಆ್ಯಶ್ ವೆರೈಟಿ ಎಲ್ಲ ಕಾಯಿ ಬಂದಿತ್ತು ಸರ್.
ಎಷ್ಟು ವೆರೈಟಿಗಳು ಹಾಕ್ಕೊಂಡಿದೆ, ಎಷ್ಟು ಗಿಡಗಳು ಹಾಕ್ಕೊಂಡಿದೆ?
ಸರ್ ಇದು ನಾನು ಇವಾಗ ಸುಮ್ಮನೆ ಪ್ರಾಯೋಗಿಕವಾಗಿ ಒಂದು ಹತ್ತು ಗಿಡ ಇದರಲ್ಲಿ ಹಾಕೊಂಡಿದ್ದೆ. ಅದರಲ್ಲಿ ಬ್ಲ್ಯಾಕ್ ಇದೆ, ಆಮೇಲೆ ಪರ್ಪಲ್ ಕಲರ್ ಇದೆ, ರೆಡ್ ಇದೆ, ಇನ್ನು ಆ್ಯಶ್ ವೆರೈಟಿನಲ್ಲಿ ಮಲುಮ ಆ್ಯಶು, ಜೆಮ್ ಆ್ಯಶು, ಕೆಲವೊಂದು ವೆರೈಟಿಗಳಿದೆ ಸರ್.
ಹ್ಞೂ
ಟೋಟಲಾಗಿ ಇನ್ನೂ ಅರವತ್ತು ಗಿಡ ತಂದಿಟ್ಕೊಂಡಿದ್ದೀನಿ ಇವಾಗ ಅವ್ರ ಹತ್ರನೇ.
ಹ್ಞೂ
ಹಾಕ್ಬೇಕು, ಅದು ನಾಟಿ ಮಾಡಬೇಕು ಸರ್ ಅದು.
ಓಕೆ. ಅಂದರೆ ನೀವು ಒಂದೇ ವೆರೈಟಿ ಹಾಕ್ಕೊಂಡಿಲ್ಲ, ಜೊತೆಗೆ ಎಕರೆಗಟ್ಟಲೆ ಮಾಡಿಲ್ಲ, ಪ್ರಾಯೋಗಿಕವಾಗಿ.
ಹಾಂ, ಎಕರೆಗಟ್ಟಲೆ ಮಾಡಿಲ್ಲ. ಇವಾಗ ಏನಾಗುತ್ತೆ ಅಂತಂದರೆ ಕೆಲವೊಬ್ಬರು ರೈತರು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾರೆ.
ಹ್ಞೂ
ಅಂದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ನಿಮ್ಗೆ ಹೇಳಲ್ಲ ಸರ್. ಯಾಕೆಂದರೆ ಏನಾಗುತ್ತೆ ಅಂದರೆ ಕೆಲವೊಬ್ಬರು ಯೂಟ್ಯೂಬ್ ನೋಡ್ಬಿಟ್ಟು ಮಾಡಿರ್ತಾರೆ, ಅವರಲ್ಲಿ ಫಸಲು ಬಂದಿರಲ್ಲ, ಇಳುವರಿ ಬಂದಿರಲ್ಲ, ಎಕರೆಗಟ್ಟಲೆ ಮಾಡಿಬಿಡ್ತಾರೆ ಸ್ಟಾರ್ಟಿಂಗಲ್ಲೇ.
ಹೌದು. ಹ್ಞೂ
ಅವ್ರಿಗೊಂದು ಮಾತು ಹೇಳ್ತೀನಿ ಸರ್, ಏನು ಅಂತಂದರೆ ತಮ್ಮ ಭೂಮಿನಲ್ಲಿ ಒಂದು ನಾಲ್ಕೈದು ಗಿಡ ಸ್ಟಾರ್ಟಿಂಗಲ್ಲಿ ಹಚ್ಕೊಳ್ಳಿ, ಅದು ಚೆನ್ನಾಗಿ ಬಂತ ಇಯರ್ಗಳಿರ್ತವೆ, ವರ್ಷಗಳಿರ್ತವೆ, ಮುಂದೆ ಅದು ನಾಟಿ ಮಾಡಿ.
ಹ್ಞೂ
ಇವಾಗ ಏಕಾಏಕಿ ನಾವು ಆ ಥರ ಪಡೋದ್ರ ಬದಲಾಗಿ ಎರಡೆರಡು ಗಿಡ ಹಾಕೊಳ್ತಾ ಬಂದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಫಲಿತಾಂಶ ಲಭಿಸುತ್ತೆ ಸರ್. ಅದು
ಓಕೆ. ಇದು ನಿಮ್ಮ ವಾತಾವರಣಕ್ಕೆ ಸೂಟ್ ಆಗಿದೆಯಾ ಸರ್? ಇದು ಯಾವ ಮಣ್ಣು ಸೂಕ್ತ ಸರ್?
ಸೂಟ್ ಆಗಿದೆ ಸರ್. ಕೆಂಪು ಮಣ್ಣಿದ್ರೆ ಚೆನ್ನಾಗಿ ಬರುತ್ತೆ ಸರ್. ಇನ್ನೊಂದು ಕೆಂಪು ಭೂಮಿಗೆ ಚೆನ್ನಾಗಿ ಬರುತ್ತೆ.
ಕೆಂಪು ಮಣ್ಣಿದೆ. ಎಲ್ಲ ವೆರೈಟಿಗೂ ಕೆಂಪು ಮಣ್ಣು.
ಕೆಂಪು ಮಣ್ಣಿದ್ರೆ ಭಾಳ ಸೂಕ್ತ. ಆಮೇಲೆ ಮೇಯ್ನಾಗಿ ಏನು ಅಂತ ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇವಾಗ ಸುಮಾರು ಜನ ಮಾಡ್ತಾಯಿದ್ದಾರೆ, ಅಲ್ಲಿ ಕಪ್ಪು ಮಣ್ಣಿರುತ್ತೆ, ಅಲ್ಲೂ ಹೊಂದ್ಕೊಳ್ಳುತ್ತೆ.
ಹ್ಞೂ
ಅಂದರೆ ಜಡ್ಡು ಅಂತ ಏನು ಜೇಡಿ ಮಣ್ಣು ಅಂತ ಇರುತ್ತಲ್ಲ, ಆ ಬೇರಿನ ಬೇರು ಬೆಳವಣಿಗೆ ಆಗಲ್ಲ. ಅಂಥ ಜಾಗದಲ್ಲಿ ಒಂದು ನಾಲ್ಕೈದು ಗಿಡ ಹಚ್ಚಿ ನೋಡ್ಬೇಕು ಸರ್ ನಾವು.
ಹ್ಞೂ ಹ್ಞೂ
ಅದು ನೋಡ್ದಲ್ಲೇ ಮಾಡಿದಾಗ ಏನಾಗುತ್ತೆ ಅಂದರೆ ಗಿಡ ಇವಾಗ ಭೂ ಪಾಟಲ್ಲಿದ್ದು ನೆಲಕ್ಕೆ ಹಾಕ್ದಾಗ ಸತ್ತರೆ ಸಮಸ್ಯೆ ಇಲ್ಲ. ದೊಡ್ಡ ಗಿಡ ಆದ್ಮೇಲೆ ಸತ್ತರೆ ಹೊಟ್ಟೆ ಉರಿಯುತ್ತೆ ಒಂದು ಸ್ವಲ್ಪ ಹಣ್ಣುಗಳು ಬರೋ ಟೈಮಲ್ಲಿ.
ಹೌದು. ಒಂದು ನಾಲ್ಕೈದು ಗಿಡ ಪ್ರಾಯೋಗಿಕವಾಗಿ ಮಾಡಿದ್ರೆ ಉತ್ತಮ.
ಹಾಂ, ಪ್ರಾಯೋಗಿಕವಾಗಿ ಮಾಡಿದ್ರೆ ಭಾಳ ಒಳ್ಳೆಯದು ಸರ್.
ಓಕೆ ಸರ್, ಇನ್ನು ನೆಕ್ಸ್ಟ್ ವೆರೈಟಿ ತೋರಿಸ್ಕೊಡಿ ಸರ್.
ಸರ್ ಇದು ಬಿಗ್ನೆ ಅಂತ ಹೇಳ್ಬಿಟ್ಟು ಹೈಬ್ರಿಡ್ ಬಿಗ್ನೆ ಅಂತ ಕರೀತಾರೆ.
ಹಾಂ, ಓಕೆ.
ಈ ಗಾಣಿಕೆ ಹಣ್ಣು ಅಂತ ನಾವು ಕರಿತೀವಲ್ಲ ಸರ್, ಇದು ಆ ರೀತಿಯಲ್ಲಿ ಸಣ್ಣ ಸಣ್ಣ ಹಣ್ಣುಗಳು ಬರ್ತವೆ.
ಹ್ಞೂ ಹ್ಞೂ
ಇದೇನು ಅಂತಂದರೆ ಎರಡೆರಡು ಗಿಡ ಹಾಕಬೇಕು ಪಾಲಿನೇಷನ್ಗೆ, ಇಲ್ಲಾಂದರೆ ಕಾಯಿಗಳು ಕಚ್ಚೋದಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಅಂದರೆ ಮಾರ್ಕೆಟಿಂಗ್ ಪರ್ಪಸ್ ಏನಿಲ್ಲ, ಮನೆಗೆ ತಿನ್ನಲಿಕ್ಕೆ ಅಂತೇಳಿ ನಾವು ಹಾಕೊಳ್ಳೋದು ಸೂಕ್ತ ಸರ್ ಇದೆಲ್ಲ.
ಓಕೆ. ಅಂದರೆ ಯಾವ ಥರ ಬರುತ್ತೆ ಸರ್ ಹಣ್ಣು ಇದು?
ಗಾಣಿಕೆ ಹಣ್ಣು ಅಂತೀವಿ ಸರ್ ನಮ್ಮ ಕಡೆ, ಸಣ್ಣ ಸಣ್ಣ ಹಣ್ಣುಗಳಿದು, ಸ್ವೀಟ್ನೆಸ್ ವೆರೈಟಿ ಇದೆಲ್ಲ
ಸಣ್ಣ. ಓಕೆ. ಸ್ವೀಟ್ನೆಸ್ ವೆರೈಟಿ.
ಸರ್. ಹಾಗೆ ಬಂದರೆ ಇಲ್ಲಿ ನಿಮಗೆ ಪೀನಟ್ ಬಟರ್ ಅಂತ ಇದೆ.
ಹ್ಞೂ
ಸರ್ ನೋಡ್ಬೋದು ನೀವು ಇಲ್ಲಿ.
ಒಳ್ಳೆ ಹೂವು ಬಂದಿದೆ ಅಲ್ಲ ಸರ್?
ಹಾಂ, ಪೀನಟ್ ಬಟರ್ ಅಂತ.
ಹಾಂ.
ನಿಮಗೆ ಅದರ ಕಾಯಿ ಸಣ್ಣ ಪೀಚ್ ಇದೆ ಸರ್, ಇಲ್ಲಿ ತೋರಿಸ್ತೀನಿ ನಿಮಗೆ. ಇದು ದಪ್ಪ ಗಾತ್ರದಲ್ಲಿ ಬರುತ್ತೆ ನಿಮಗೆ, ಒಂದು ಗೋಲಿಗಿಂತ ಹೆಚ್ಚಿಗೆ ದಪ್ಪ ಬರುತ್ತೆ.
ಹ್ಞೂ.
ಇದೇನು ಅಂತಂದರೆ ಪೀನಟ್ ಅಂದರೆ ಎಲ್ಲರೂ ಕಡಲೆ ಬೀಜ ಅಂತಾರೆ, ಕನ್ನಡದಲ್ಲಿ ಅದಕ್ಕೆ ಕಡಲೆ ಬೀಜ ಅಂತ.
ಹೌದಾ?
ಇದು ಕ್ಯಾರೆಟು ಮತ್ತು ಕಡಲೆ ಬೀಜದ ಫ್ಲವರನ್ನು ಹೊಂದಿರುತ್ತೆ ಸರ್. ಸಣ್ಣ ಮಕ್ಕಳಿಗೆಲ್ಲ ಒಂಥರ ತಿನ್ನಲಿಕ್ಕೆ ಭಾಳ ಚೆನ್ನಾಗಿರುತ್ತೆ ಇದೆಲ್ಲ. ಅದೇ ರೀತಿ ಬಂದು ನಿಮಗೆ ಜೀಗುಜ್ಜೆ ಅಂತ ಕರೀತಾರೆ ಸರ್ ಇದು.
ಇದು ಹಲಸಿನ ವೆರೈಟಿನ ಸರ್ ಇದು?
ಅಂದರೆ ಹಲಸಿನ ಜಾತಿಗೆ ಸೇರಿದಂಥ ಸ್ವಲ್ಪ ಸಸ್ಯ ಇದು.
ಹಾಂ
ದಕ್ಷಿಣ ಕನ್ನಡ ಜಿಲ್ಲೆ ಶಿವಮೊಗ್ಗ ಈ ಭಾಗದಲ್ಲೆಲ್ಲ ಏನು ಅಂತಂದರೆ ಬೋಂಡ, ಬಜ್ಜಿ, ಪಲ್ಯ ಈ ಥರ ಖಾದ್ಯಗಳನ್ನ ತಯಾರು ಮಾಡೋಕ್ಕೆ ಬಳಸ್ತಾರೆ ಸರ್ ಇದು.
ಹಾಂ.
ನಮ್ಮ ಮನೆಯಲ್ಲೂ ಮಾಡಿದ್ವಿ ಇದು ಬೋಂಡ ಬಜ್ಜಿ ಎಲ್ಲ ಸೂಟಬಲ್ ಚೆನ್ನಾಗಿದೆ ತಿನ್ನಲಿಕ್ಕೆ. ಆಮೇಲೆ ಸಾಂಬಾರಿಗೂ ಚೆನ್ನಾಗಿರುತ್ತೆ.
ಎಷ್ಟು ಗಿಡಗಳು ಹಾಕ್ಕೊಂಡಿದ್ದೀರಿ ಸರ್?
ಇದು ಒಂದೇ ಗಿಡ ಸರ್ ಇದು. ಏನು ಅಂತಂದ್ರೆ ಆವಿಗೋಸ್ಕರ ಹಾಕೊಂಡಿದ್ದೀನಿ ಅಷ್ಟೇ, ಒಂದು ಕಲೆಕ್ಷನ್ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ. ಎಷ್ಟು ವರ್ಷದ ಗಿಡ ಸರ್ ಇದು?
ನಾಲ್ಕು ವರ್ಷ ಆಗಿದೆ ಸರ್ ಇದೆಲ್ಲ.
ನಾಲ್ಕು ವರ್ಷಕ್ಕೆ ಇಷ್ಟು ಗಾತ್ರ.
ಹಾಂ, ದೊಡ್ಡ ಮರ ಆಗ್ಬಿಡುತ್ತೆ ಸರ್. ಇದಕ್ಕೇನಿಲ್ಲ ಅಂದರೆ ಇಪ್ಪತ್ತಡಿ ಇಪ್ಪತ್ತಡಿ ಅಂತರ ಬೇಕು ಇದಕ್ಕೆ
ಹಾಂ. ನೀವು ಹಲವಾರು ವೆರೈಟಿಗಳ ಗಿಡಗಳು ಹಾಕ್ಕೊಂಡಿದ್ದೀರಲ್ಲ ಸರ್, ಇದಕ್ಕೆ ಯಾವ ಥರ ಡಿಸ್ಟೆನ್ಸಿಂಗ್ ಹಾಕ್ಕೊಂಡಿದ್ದೀರಾ?
ಸರ್. ಒಂದು ಏನು ಅಂತಂದರೆ ನಮಗೆ ಮೇಯ್ನಾಗಿ ನಾವು ಕಟಿಂಗ್ಸ್ ತಗೊಂತ ಇರ್ತೀವಿ, ಇದರಲ್ಲಿ ಕಸಿಗಳು ಮಾಡ್ತಾ ಇರ್ತೀವಿ.
ಹ್ಞೂ
ಏರ್ ಲೇಯರ್ ಇರ್ಬೋದು, ಅಪ್ರೋಚ್ ಗ್ರಾಫ್ಟಿಂಗ್ ಇರ್ಬೋದು, ವಿ ಗ್ರಾಫ್ಟಿಂಗ್ ಇರ್ಬೋದು, ಟಂಗ್ ಗ್ರಾಫ್ಟಿಂಗ್ ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ನಮಗೆ ಈ ಭಾಗದೆಲ್ಲ ಗಿಡಗಳನ್ನ ಏನಂತಂದರೆ ಪ್ರೂನ್ ಮಾಡ್ಕೊಳ್ತೀವಿ ಸರ್.
ಹ್ಞೂ
ಪ್ರೂನ್ ಮಾಡೋದ್ರ ಬದಲಾಗಿ ಏರ್ ಲೇಯರ್ ಮಾಡಿದಾಗ ಇದು ಮುಂದೆ ಬೆಳೆಯೋದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ನಮಗೆ ಗಿಡ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಹ್ಞೂ
ಇವಾಗ ರೈತರು ಇನ್ನಿತರ ಜನಗಳು ಬರ್ತಾ ಇರ್ತಾರೆ, ಅವ್ರಿಗೆ ಗಿಡ ಕೊಡ್ಬೋದು. ಆಮೇಲೆ ತೋರಿಸ್ಬಿಟ್ಟು ಯಾವುದೇ ಗಿಡಗಳನ್ನ ಸರ್ ಎಲ್ಲೂ ಹತ್ತು ಕಡೆ ಹತ್ತು ಕಡೆ ತರಿಸ್ಕೊಡೋಕ್ಕೂ ಅಲ್ಲ.
ಹ್ಞೂ.
ಅದೇ ಉದ್ದೇಶಕ್ಕೆ ಹೇಳ್ತಾ ಇರೋದು, ಯಾರೇ ಗಿಡ ತಗೊಳ್ಬೇಕಾದ್ರೆ ಎಲ್ಲಿ ಮದರ್ ಪ್ಲಾಂಟ್ ಇದೆ ಅವ್ರಲ್ಲಿ ನೋಡಿ ತಗೊಳ್ಳೋದು ಸೂಕ್ತ ಸರ್.
ಹೌದು,
ಸರ್ ಹಾಗೆ ಮುಂದೆ ಬಂದರೆ ಮಿಲ್ಕ್ ಫ್ರೂಟ್ ಅಂತೇಳಿ ಸರ್. ಇದು ವೈಶಿಷ್ಟ್ಯತೆ ಏನು ಅಂತಂದರೆ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು ಸರ್, ಇಲ್ಲಿ
ಎರಡು ಬಣ್ಣ ಇದೆ ಅಲ್ಲ ಸರ್?
ಇದು ಒಣಗಿರೋ ಥರ ಕಾಣಿಸುತ್ತೆ ನಿಮಗೆ.
ಹೌದು.
ಇನ್ನು ಇತ್ತ ಕಡೆ ತಿರುಗಿದಾಗ ಹಸಿರು ಕಾಣಿಸುತ್ತೆ.
ಹಾಂ.
ಆ ಮಿಲ್ಕ್ ಫ್ರೂಟು ಎಲ್ಲ ಬಯಲುಸೀಮೆ ಭಾಗದಲ್ಲಿ ಆಗಲ್ಲ ಅದು ಇದು ಅಂತ ಹೇಳ್ತಾರೆ ಸ್ವಲ್ಪ ಜನಗಳು. ಆದರೆ ನಿಮ್ಮ ನಮ್ಮಲ್ಲಿ ನೋಡಿರ್ಬೋದು ಸರ್, ಇಲ್ಲಿ ನೋಡಿ ಈ ಫ್ಲವರಿಂಗ್ ಎಲ್ಲ ಬಂದಿದೆ, ಇಲ್ಲಿಂದ ಎಲ್ಲ ಇದೆ.
ಎಷ್ಟು ವರ್ಷದ ಗಿಡ ಸರ್ ಇದು?
ನಾಲ್ಕು ವರ್ಷ ಸರ್ ಇದು, ಇದೆಲ್ಲ ಬಂದಿದೆ. ಇದು ಗ್ರೀನ್ ಕಲರ್ ಸರ್ ಇದು.
ಹಾಂ ಹಾಂ.
ಇದರನ್ನ ಇದರಲ್ಲಿ ಇನ್ನೊಂದು ಪರ್ಪಲ್ ವೆರೈಟಿ ಬರುತ್ತೆ. ಇದು ಕುಯ್ದ್ರೆ ನಿಮಗೆ ಸ್ಟಾರ್ ಆಕಾರದಲ್ಲಿ ಇರುತ್ತೆ, ಒಳಗಡೆ ವೈಟ್ ಬರುತ್ತೆ. ಆ ಜ್ಯೂಸ್ಗೂ ಉತ್ತಮ, ಆಮೇಲೆ ತಿನ್ನಲಿಕ್ಕೂ ಡೈರೆಕ್ಟಾಗಿ ತಿನ್ನಲಿಕ್ಕೂ ಉತ್ತಮ ಸರ್ ಇದು.
ಯಾವ ತಿಂಗಳಲ್ಲಿ ಹಣ್ಣು ಬರುತ್ತೆ ಸರ್ ಇದು?
ಸರ್ ಇನ್ನು ಒಂದೊಂದೂವರೆ ತಿಂಗಳು ಅನ್ಬೇಕಾರೆಲ್ಲ ನಮ್ಗೆ ಹಣ್ಣುಗಳು ಸಿಗುತ್ತೆ ಇದು. ಇವಾಗೆಲ್ಲ ಹೂವು ಆಗಿದೆ, ಒಂದೂವರೆ ಎರಡು ತಿಂಗಳಲ್ಲಿ ನಮ್ಗೆ ಹಣ್ಣುಗಳು ಸಿಗುತ್ತೆ ಸರ್.
ಹಾಂ. ಗಾತ್ರ ಎಲ್ಲ ಸೇಮ್ ಸ್ಟಾರ್ ಫ್ರೂಟ್?
ಸೇಬ್ ದಪ್ಪ ಬರುತ್ತೆ ಸರ್, ಸೇಮ್ ಸೇಬ್ ದಪ್ಪನೇ. ಇದಕ್ಕೆ ಹಲವಾರು ವಿಧದಲ್ಲಿ ಕರೀತಾರೆ sir. Star apple, milk fruit, ಕೈಮೀತು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕರೀತಾರೆ. ಹಣ್ಣು ಭಾಳ ರುಚಿ ಇರುತ್ತೆ ಸರ್ ಇದೆಲ್ಲ.
ಇದು ಎಷ್ಟು ಗಿಡ ಹಾಕ್ಕೊಂಡಿದೆ ಸರ್?
ಸರ್ ಇದೊಂದು ಎರಡು ಗಿಡ ಹಾಕೊಂಡಿದ್ದೀನಿ.
ಹಾಂ.
ಅಂದರೆ ಇದಕ್ಕೆ ಸ್ಪೇಸ್ ಜಾಸ್ತಿ ತೊಗೊಳುತ್ತೆ ಸರ್ ಅಥವಾ?
ಹಾಂ, ಸ್ಪೇಸ್ ಜಾಸ್ತಿ ಸಾಗುತ್ತೆ ಸರ್. ಒಂದು ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಅಂತರ ಕೊಡಬೇಕು ಇದಕ್ಕೆಲ್ಲ ಸರ್.
ಹಾಂ ಹಾಂ
ಹಾಗೆ ಮುಂದೆ ಬಂದರೆ ದೇವನಹಳ್ಳಿ ಚಕ್ಕೋತ ಅಂತ ಹೇಳ್ಬಿಟ್ಟು ಸರ್, ಇಲ್ಲಿ ನೋಡ್ತಾ ಇರ್ಬೋದು ನೀವು,
ಹಾಂ ಸರ್.
ಕಾಣಿಸ್ತಿದೆಯಲ್ಲ ಸರ್? ನೋಡ್ರಿ, ಇವಾಗ ಇಲ್ಲಿ ಮಿಡಿಗಳೆಲ್ಲ ಸ್ಟಾರ್ಟ್ ಆಗಿದೆ, ಅಲ್ಲಿ ಕಾಯಿ ಸ್ಟಾರ್ಟ್ ಆಗಿದೆ. ಮತ್ತು ನಂತರದಲ್ಲಿ ಸರ್ ಇಲ್ಲೆಲ್ಲ ಹೂವು ಸ್ಟಾರ್ಟ್ ಆಗ್ತಾಯಿದೆ ಮತ್ತೆ
ಹೌದು. ಎಷ್ಟು ವರ್ಷದ ಗಿಡ ಸರ್ ಇದು?
ಸರ್. ಒಂದು ಮೂರು ಮೂರುವರೆ ವರ್ಷ ಆಗಿದೆ.
ಹಾಂ, ಆಗಲೇ ಕಾಯಿ ಬಿಡು.
ಹಾಂ, ಕಾಯಿ ಬಿಟ್ಟಿತ್ತು ಅಲ್ಲೇ ತಿಂದ್ವಿ ಸರ್, ಟೇಸ್ಟು ಚೆನ್ನಾಗಿದೆ ಇದು.
ಹಾಂ ಹಾಂ
ಫುಲ್ಲು ರೆಡ್ ಕಲರ್ ಥರ ಬರುತ್ತೆ ಒಳಗಡೆ. ಆಮೇಲೆ ಇದರಲ್ಲಿ ನನಗೆ ಈ ನಡುವೆ ಸಿಕ್ಕಿದ್ರಲ್ಲಿ ರೆಡ್ ವೆರೈಟಿ, ಆಚೆನೂ ರೆಡ್ ಇದೆ, ಒಳಗಡೆನೂ ರೆಡ್ ಇದೆ. ಒಂದು ಗಿಡ ಹಾಕಿದ್ದೀನಿ, ಇನ್ನೂ ಫಸಲು ಬಂದಿಲ್ಲ ಸರ್. ಅದೊಂದು ಎರಡು ವರ್ಷದ ಗಿಡ ಅದು.
ಹಾಂ ಹಾಂ
ಅಂದರೆ ತಿನ್ಲಿಕ್ಕೆ ಭಾಳ ಸೂಕ್ತ ಇದೆ ಸರ್ ಇದೆಲ್ಲ. ಇದರಲ್ಲಿ ಗೋಲ್ಡನ್ ಹನಿ ಪೊಮೆಲ ಅಂತ ಬರುತ್ತೆ, ಆಮೇಲೆ ಇನ್ನೊಂದು ರೂಬಿ ಗ್ರೇ ಫ್ರೂಟ್ ಅಂತ ಬರುತ್ತೆ. ಇವೆಲ್ಲ ಚಕೋತ ಜಾತಿಗೆ ಸೇರಿದ ಭಾಳ ಇದ್ದಾವೆ ಸರ್ ನನ್ನ ಹತ್ರ. ಇವೆಲ್ಲ ನಾಟಿ ಮಾಡಬೇಕು.
ಅಂದರೆ ಸ್ವೀಟ್ನೆಸ್ ಬರುತ್ತಾ ಸ್ವಲ್ಪ ಹುಳಿ?
ಹಾಂ, ಸ್ವೀಟ್ನೆಸ್ ಚೆನ್ನಾಗಿದೆ ಸರ್, ಸ್ವೀಟ್ನೆಸ್ ಅಂದರೆ ಆರೋಗ್ಯಕ್ಕೂ ಭಾಳ ಒಳ್ಳೇದು ಅಂತ ಹೇಳ್ತಾರೆ ಸರ್ ಇದೆಲ್ಲ ಚಕೋತ ಹಣ್ಣೆಲ್ಲ ಸರ್.
ಹೌದು.
ಹಂಗೆ ನೀವು ಬಂದರೆ ಮುಂದೆ ಇಲ್ಲಿ ಪಾಟಲ್ಲೇನೆ
ಹ್ಞೂ ಪಾಟಲ್ಲಿ ಸ್ಟಾರ್ ಫ್ರೂಟ್ ಬಂದಿದೆ.
ಸರ್ ನೋಡಿ, ಇಲ್ಲಿ ಮಲೇಷಿಯನ್ ಜಾಯಿಂಟ್ ಕ್ಯಾರಂಬೋಲ ಅಂತ ಹೇಳ್ಬಿಟ್ಟು.
ಹಾಂ
ಇವಾಗ ಸ್ಟಾರ್ ಫ್ರೂಟಲ್ಲಿ ಬೇರೆ ಗಿಡಗಳಿದ್ದಾವೆ.
ಹ್ಞೂ
ಅದು ಎನ್ ಸೆವೆಂಟೀನ್ ಅನ್ನೋದು ಒಂದು ವೆರೈಟಿ, ಅದು ಸ್ವೀಟ್ ಬರುತ್ತೆ. ಆದರೆ ತೂಕದಲ್ಲಿ ಗಾತ್ರದಲ್ಲಿ ಒಂದು ಇನ್ನೂರು ಗ್ರಾಮ್ವರೆಗೂ ಬರುತ್ತೆ ಸರ್ ಇದೆಲ್ಲ.
ಹ್ಞೂ ಹ್ಞೂ
ತೂಕನೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಭಾಳ ಚೆನ್ನಾಗಿರುತ್ತೆ ಇದೆಲ್ಲ.
ಗಾತ್ರನೂ ದೊಡ್ಡದು ಬರುತ್ತೆ.
ಒಂದು ದಪ್ಪ ಬರುತ್ತೆ ಸರ್ ಇದು.
ಅಂದರೆ ಪಾಟಲ್ಲೇ ಬಂದಿದೆಯಲ್ಲ ಸರ್ ಇದು?
ಆ ಕಸಿ ಕಟ್ಟಿರ್ತಾರೆ ಸರ್, ಹೂವು ಬರೋ ಟೈಮಿಗೆ ಕಸಿ ಮಾಡ್ತಾರೆ, ಅಂಥ ಟೈಮಲ್ಲಿ ಬಂದೇ ಬರ್ತದೆ ಇದು.
ಹಾಂ ಹಾಂ
ಇನ್ನೂ ಒಂದು ಟೋಟಲಾಗಿ ನೂರ ಅರವತ್ತೈದು ವೆರೈಟೀಸು ಹಾಕೋದಿದೆ, ಇನ್ನೂ ಹಾಕೋವಿಲ್ಲ, ಹಾಕಿಲ್ಲ.
ಅಂದರೆ ಸುಮ್ಮ ಹಾಂ ಅಂದರೆ ಈ ತೋಟಕ್ಕೆ ಬಂದರೆ ಇನ್ನೊಂದು ಎರಡು ವರ್ಷದಲ್ಲಿ ಸುಮಾರು ಒಂದು ನಾನ್ನೂರಿಗಿಂತ ಹೆಚ್ಚು ವೆರೈಟಿ
ಹಾಂ, ನಾನ್ನೂರಕ್ಕಿಂತ ಹೆಚ್ಚಾಗಿ ಹಣ್ಣಿನ ಇದನ್ನು ಇದು ಮಾಡ್ಬೋದು ಸರ್, ನೋಡ್ಬೋದು.
ನೋಡ್ಬೋದು.
ಅಂದರೆ ನಮ್ಮಲ್ಲಿ ಬಂದರೆ ಮಾತ್ರ ನಾನು ಗಿಡ ಮಾಡಿಕೊಡ್ತೀನಿ ಸರ್. ಯಾಕೆ ಅಂತಂದರೆ ಬರ್ದಲೇ ನಾನು ಹಾಳಾಗೋದ್ರೆ ಒಬ್ಬ ಮಾತ್ರ ಹಾಳಾಗೋಗ್ಬೇಕು, ಇಡೀ ರೈತರನ್ನೆಲ್ಲ ಹಾಳು ಮಾಡೋ ಅವಶ್ಯಕತೆ ನನಗಿಲ್ಲ.
ಹ್ಞೂ ಹೌದು ಹೌದು. ನೀವು ಕೂಡ ಎಷ್ಟೋ ವೆರೈಟಿಗಳು ಮಾಡಬೇಕು ಅಂದರೆ ಒಂದು, ಎರಡು, ಮೂರು, ಮ್ಯಾಕ್ಸಿಮಮ್ ಐದು ಗಿಡ.
ಪ್ರಾಯೋಗಿಕವಾಗಿ ಎರಡೆರಡು ಎರಡು ತಳಿಗಳನ್ನ ನಾನು ಹಾಕ್ಕೊಂಡು ಇದು ಮಾಡ್ತೀನಿ ಸರ್.
ಓಕೆ.
ಅದು ಬ್ರಾಂಚಸ್ ಬಂದು ಆಮೇಲೆ ಸ್ವೀಟ್ನೆಸ್ ಇರಬೇಕು, ನಮ್ಮ ವಾತಾವರಣದಲ್ಲಿ ಚೆನ್ನಾಗಿ ಬಂತ ಆ ರೈತರಿಗೆ. ಆಮೇಲೆ ಇನ್ನಿತರ ಯಾರಾದರೂ ಬಂದಿದ್ರೆ ಅವ್ರಿಗೆ ಕೊಟ್ಬಿಟ್ಟು ಚೆನ್ನಾಗಿದೆ ಅಂದರೆ ಮಾತ್ರ ಗಿಡ ಮಾಡ್ತೀನಿ, ಇಲ್ಲ ಗಿಡ ಮಾಡ್ಕೊಡೋಕೆ ಹೋಗಲ್ಲ.
ಹ್ಞೂ ಇನ್ನೂ ನೂರ ಅರವತ್ತು ವೆರೈಟಿ ಇದೆ ಅಲ್ವಾ ಸರ್ ಇದರಲ್ಲಿ?
ನೂರ ಅರವತ್ತೈದು ವೆರೈಟಿ ಇದೆ
ಓಕೆ. ಹಾಂ ಹಾಂ ಎಷ್ಟು ಗಿಡ ಇದೆ ಸರ್ ವಾಟರ್ ಆ್ಯಪಲ್?
ಸರ್. ಇದು ಆ್ಯಕ್ಚುಲಿ ಬಂದು ಎಲ್ಲ ಥೈಲ್ಯಾಂಡ್ ವೆರೈಟಿಗಳು. ಇದರಲ್ಲಿ ಗ್ರೀನ್ ಬರುತ್ತೆ, ವೈಟ್ ಬರುತ್ತೆ, ಆಮೇಲೆ ಪಿಂಕ್ ಬರುತ್ತೆ, ಆಮೇಲೆ ರೆಡ್ಡು, ಇದು ಪೂರ್ತಿ ರೆಡ್ ಬರುತ್ತೆ, ಗ್ರೀನ್ ಪಿಂಕ್ ಬರುತ್ತೆ, ವೈಟ್ ಪಿಂಕ್ ಬರುತ್ತೆ.
ಹ್ಞೂ
ಒಂದು ನನ್ನಲ್ಲಿ ಇವಾಗ ಹದಿಮೂರು ವೆರೈಟಿ ಇದೆ ಸರ್. ಹಾಂ, ಹದಿಮೂರು ವೆರೈಟಿ ಇದೆ.
ವಾಟರ್ ಆ್ಯಪಲಲ್ಲೇ ಹದಿಮೂರು ವೆರೈಟಿ ಇದೆ.
ಅದ್ರ ಜೊತೆಯಲ್ಲಿ ಇವಾಗ ಹೊಸ್ದಾಗಿ ನನಗೆ ದಲೇರಿ ಅಂತೇಳಿ ಒಂದು ಸಿಕ್ತು, ಆಮೇಲೆ ಬಾಳಿ ಚಮ್ಮ ಅಂತೇಳಿ ಸಿಕ್ತು, ಉಮರ್ ಚಮ್ಮ ಅಂತೇಳಿ, ಆಮೇಲೆ ಸ್ವೀಟ್ ಬಾರ್ಬಿ ಅಂತ ಬಂತು, ಸುಮಾರು ವೆರೈಟಿ ಕಲೆಕ್ಷನ್ ಮಾಡಿದ್ದೀನಿ ಸರ್. ಇವಾಗ ಮಧು ಅಂತ ಹೇಳ್ಬಿಟ್ಟು, ಮಧು ಹನಿ ಅಂತ ಹೇಳ್ಬಿಟ್ಟು ಅದೊಂದು ಸಿಕ್ಕಿದೆ. ಆಮೇಲೆ ನಮಗೆ ಇದು ಸೀಡ್ಲೆಸ್ ವೆರೈಟಿ ಸರ್, ಇಲ್ಲಿ ಬಿಟ್ಟಿರೋದು ಇದು. ಆ ಬೀಜಗಳು ಬರೋಲ್ಲ.
ಹ್ಞೂ ಹ್ಞೂ
ಆಮೇಲೆ ಗಾತ್ರದಲ್ಲಿ ಹೆಚ್ಚಿನದಾಗಿರುತ್ತೆ. ಆಮೇಲೆ ಈ ಗಿಡ ಕೊಟ್ಬಿಟ್ಟಿದೆ ಸರ್ ಅವ್ರಿಗೆ. ಒಬ್ಬರು ಫ್ರೂಟ್ ಸೆಲ್ಲರ್ ಬರ್ತಾರೆ ತುಮಕೂರಿಂದ, ನಾರಾಯಣಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ
ಅವ್ರಿಗೆ ಕೊಟ್ಟಿದ್ದೆ ಪ್ರತಿಯೊಂದು ಹಣ್ಣಿನ ಗಿಡಗಳು ಹಣ್ಣು ತಗೊಂಡೋಗಿ ಅವರೇ ಮಾರಾಟ ಮಾಡ್ತಾರೆ.
ಹ್ಞೂ
ನಾನು ಹೋಗಿ ಮಾರಾಟ ಮಾಡೋ ಅವಶ್ಯಕತೆ, ಅವರು ಇವಾಗ ಎರಡು ಕಾಸು ದುಡ್ಕೊಂತಾರೆ, ನನಗೂ ಎರಡು ಕಾಸು ದುಡ್ಕೊಂಡು ಕೊಡ್ತಾರೆ ಸರ್.
ಹೌದು.
ಒಬ್ಬರಿಂದ ಒಬ್ರಿಗೇನೋ ಒಂದು ಹೆಲ್ಪಿಂಗ್ ಇದಿದೆ. ಆಮೇಲೆ ಏನು ಅಂತಂದರೆ ಸರ್, ಇದು ವರ್ಷದಲ್ಲಿ ಒಂದು ಎರಡು ಮೂರು ಟೈಮ್ ಬರ್ತಾ ಇರುತ್ತೆ ನೋಡಿ. ಇವಾಗ ನಿಮಗೆ ಕಾಣ್ತಾ ಇರ್ಬೋದು ನೋಡಿ ಸರ್ ಇಲ್ಲಿ.
ಇಲ್ಲ, ಆಲ್ರೆಡಿ ಒಂದು ಅದೇ ನೆಕ್ಸ್ಟ್ ಇನ್ನೊಂದು ಹದಿನೈದು ದಿನಕ್ಕೆ ರೆಡಿ ಆಗಿರುತ್ತೆ ಅಲ್ಲ ಸರ್?
ಸರ್ ಇಲ್ಲಿ ಹಾಂ ನೋಡಿ ಸರ್, ಇಲ್ಲಿ ಹೂವು ಆಗ್ತಾ ಇದೆ ಇಲ್ಲೆಲ್ಲ. ಇಲ್ಲಿ ಮ್ಯಾಗಡೆ ಅಲ್ಲೇ ಮತ್ತೆ ಹೂವು ಆಗಿದೆ ಇಲ್ಲಿ. ಈ ಗಿಡದಲ್ಲಿ ಅಲ್ಲೇ ಹಣ್ಣು ಕೊಯ್ಲು ಮಾಡಿದ್ದಾರೆ ಸರ್ ಇಲ್ಲಿ.
ಆಲ್ರೆಡಿ ಒಂದು ರೌಂಡ್ ಸಿಕ್ಕಿದೆಯಾ ಸರ್?
ಒಂದು ರೌಂಡ್ ಸಿಕ್ಕಿದೆ, ಮತ್ತೆ ಇವಾಗ ಸ್ಟಾರ್ಟ್ ಆಗಿದೆ ಸರ್ ಇದೆಲ್ಲ. ತುಂಬ ಬರುತ್ತೆ ಸರ್ ಇದೆಲ್ಲ.
ಎಷ್ಟು ವರ್ಷದ ಗಿಡ ಸರ್ ಇದು?
ಸರ್ ಇದೊಂದು ಮೂರು ವರ್ಷ ಆಗಿದೆ ಸರ್ ಹಾಕಿ.
ಓಕೆ, ಅಂದರೆ ನೆಟ್ಟಿದ ತಕ್ಷಣ ಎಷ್ಟು ತಿಂಗ್ ವರ್ಷದಲ್ಲಿ ಹಣ್ಣು?
ಸರ್ ಎರಡು ಎರಡೂವರೆ ವರ್ಷದಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾವು ಅದನ್ನು ಬಿಟ್ಕೋಬಾರ್ದು ಹೂವಾದಾಗ, ಆ ಗಿಡ ಬೆಳವಣಿಗೆ ಆಗಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ನಾವು ಹೂವು ಕಿತ್ತಾಕಿ ನೆಕ್ಸ್ಟ್ ಇಯರ್ ಬಿಟ್ಕೊಂಡ್ರೆ ಹೆಚ್ಚಿನದಾಗಿ ಇದು ಬರುತ್ತೆ ಸರ್. ಮಕ್ಕಳನ್ನ ಏನು ಬೆಳವಣಿಗೆ ಮಾಡ್ತೀವಿ ಅದೇ ಥರ ಮಕ್ಕಳ ಬೆಳವಣಿಗೆ ನಾವು ಓದಿಸೋದಿರ್ಬೋದು, ಇನ್ನೊಂದಿರ್ಬೋದು, ಅದೇ ಥರ ಗಿಡಗಳನ್ನು ಕಾಪಾಡ್ಕೋಬೇಕು ಸರ್.
ಹೌದು ಸರ್. ಅಂದರೆ ಫಸ್ಟ್ನೇ ವರ್ಷ ಎಲ್ಲ ಹೂವು ಹಾಕ್ಬಿಟ್ಟು ನೆಕ್ಸ್ಟ್ ವರ್ಷ.
ಕಿತ್ತಾಕ್ಬಿಡ್ಬೇಕು ಸರ್ ಅದು. ಕಿತ್ತಾಕಿದ್ರೆ ಭಾಳ ಒಳ್ಳೇದಿದು ಸರ್. ಆಮೇಲೆ ಇದು ಪ್ಲಮ್ ಅಂತ ಹೇಳ್ಬಿಟ್ಟು ನೀವು ಕೇಳಿರ್ಬೋದು, ಆಮೇಲೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ರೆ ಸಿಗುತ್ತೆ.
ಹ್ಞೂ ಹ್ಞೂ
ನಮ್ಮ ವಾತಾವರಣದಲ್ಲಿ ಆಗ್ತಾ ಆಗುತ್ತಾ ಅಂತೇಳಿ ಕೆಲವೊಬ್ರು ಕೇಳ್ತಾರೆ.
ಹಾಂ,
ಆಲೂ ಬುಖಾರ ಅಂತ ಸರ್ ಇದ್ರ ವೆರೈಟಿ, ಆಲೂ ಬುಖಾರ ಅಂತೇಳಿ.
ಆಲೂ ಬುಕ್ಕ.
ಇದು ಕಾಯಿ ಬಂದು ಹುಳಿ ಇರುತ್ತೆ ಸರ್ ಇದು, ಜ್ಯೂಸ್ ಪರ್ಪಸ್ ಇದು.
ಹ್ಞೂ
ಈ ಪೀಚು ಪ್ಲಮ್ ಅನ್ನೋದೆಲ್ಲ, ಪೀಚೆಲ್ಲ ಸ್ವೀಟ್ ಬರುತ್ತೆ, ಆದರೆ ಪ್ಲಮ್ ವೆರೈಟಿನಲ್ಲಿ ಹುಳಿ ಬರುತ್ತೆ. ನೀವು ಜ್ಯೂಸಿಗೆ ಮಾತ್ರ ಹಾಕೋಬೋದು ಸರ್ ಇದೆಲ್ಲ.
ಈಗ ಹೂವು ಇಷ್ಟಿಷ್ಟೇ ಇದೆಯಲ್ಲ ಸರ್, ಕಾಯಿ ಯಾವ ಥರ ಇರ್ತದೆ?
ಕಾಯಿ ಬಂದು ಸರ್ ದಪ್ಪ ಬರುತ್ತೆ, ಎಷ್ಟು ದಪ್ಪ ಬರುತ್ತೆ ಅದೆಲ್ಲ ಜ್ಯೂಸ್ ಪರ್ಪಸ್ ಚೆನ್ನಾಗಿರುತ್ತೆ.
ಹಾಂ,
ಇದರಲ್ಲಿ ಸ್ವೀಟ್ ವೆರೈಟಿನೂ ಇದೆ ಸರ್ ಸುಮಾರು.
ಓಕೆ. ನೀವು ಇದನ್ನೆಲ್ಲ ಮಾರ್ಕೆಟಿಂಗಿಗೆ ಜ್ಯೂಸ್ ಅಂಗಡಿಗೆ ಬಂದು ತೊಗೊಂಡೋಗೋ?
ಕ್ಯಾ ಅವರೇ ತಗೊಂಡೋಗ್ತಾರೆ ಸರ್, ನಾನು ಏನು ಕೊಟ್ಟಿರ್ತೀನಿ ಅವ್ರು ತಗೊಂಡೋಗ್ತಾರೆ. ಚೆರಿ ಇರ್ಬೋದು, ಸೀಬೆ ಇರ್ಬೋದು, ಮೂಸಂಬಿ, ಕಿತ್ತಲೆ, ಈ ಥರ ಏನೇನು ಸಿಗುತ್ತೆ.
ಹಾಂ,
ಅಂದರೆ ಜನಗಳು ಎಲ್ಲ ಸರ್ ನೋಡಿಲ್ದಿದ್ದೆಲ್ಲ ತಗೊಂಡು ತಿಂತಾಯಿದ್ದಾರೆ ಇವಾಗ.
ಹೌದು.
ಹಣ್ಣುಗಳು ಏನು ಟೇಸ್ಟ್ ಇರುತ್ತೆ, ಇಲ್ಲಿ ತೋಟಕ್ಕೆ ಬರ್ತಾರೆ. ಇವಾಗ ನಾನೇ ಫಸ್ಟ್ ತಿಂದ್ಬಿಟ್ಟು ಆಮೇಲೆ ಅವ್ರಿಗೆ ಕೊಡ್ತೀನಿ, ಯಾಕೆ ಅಂತಂದರೆ ಯಾವುದೋ ಕೊಟ್ಬಿಟ್ರು ಅಂತೇಳಿ ಅವರು ಡೌಟ್ ಪಡೋದು ಬೇಡ ಅಂತೇಳ್ಬಿಟ್ಟು ಅವಾಗ ಅವರು ತಿಂತಾರಲ್ಲ ಸರ್.
ಹಾಂ ಹಾಂ, ಹೌದು.
ಸರ್ ಹಿಂಗೆ ಮುಂದೆ ಬಂದರೆ.